ಫ್ರೆಂಡ್ಸ್, ಇವತ್ತು ಸಹ ಸ್ವಲ್ಪ ಕುಕಿಂಗ್ ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಕುಕಿಂಗ್ ಟಿಪ್ಸ್ ಜೊತೆಲಿ ಕಿಚನ್ ಟಿಪ್ಸ್ ಸಹ ಹೇಳ್ತೇನೆ. ಮೊದಲನೇದಾಗಿ ಬೆಳ್ಳುಳ್ಳಿ. ಬೆಳ್ಳುಳ್ಳಿಯನ್ನು ನಾವು ತುಂಬ ಒಮ್ಮೊಮ್ಮೆ ತರ್ತೇವಲ್ವ, ಆಗ ಅದನ್ನು ನಮಗೆ ಸ್ಟಾಕ್ ಮಾಡಲಿಕ್ಕೆ ನಾನು ತುಂಬ ಸಹ ನಿಮಗೆ ಟಿಪ್ಸ್ ಹೇಳಿದ್ದೇನೆ. ಇದು ತುಂಬ ಯೂಸ್ಫುಲ್ ಅಂತೇಳಿ ಅನ್ನಿಸ್ತು ನನಗೆ. ಬೆಳ್ಳುಳ್ಳಿಯ ಸಿಪ್ಪೆಯನ್ನೆಲ್ಲ ತೆಗಿಬೇಕು ಫಸ್ಟಿಗೆ. ಅದು ನಾನು ನಿಮಗೆ ತೋರಿಸಿದ್ದೇನಲ್ಲ. ಈಗ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದ ನಂತರ ಒಂದು ಕಂಟೈನರ್ ತೊಗೊಳ್ಬೇಕು, ಅಂದರೆ ಡಬ್ಬಿ ತೊಗೊಳ್ಬೇಕು. ಡಬ್ಬಿಯಲ್ಲಿ ಸ್ವಲ್ಪ ಸಹ ನೀರಿನ ಅಂಶ ಇರಬಾರ್ದು, ಕ್ಲೀನಾಗಿ ಒರೆಸಿ ಇಡಬೇಕು. ನಂತರ ಬೆಳ್ಳುಳ್ಳಿಲಿ ಸಹ ಸ್ವಲ್ಪ ಸಹ ನೀರಿನ ಅಂಶ ಇರುವ ಅದು ಸಹ ಸ್ವಲ್ಪ ಟಿಶ್ಯೂ ಪೇಪರಲ್ಲಿ ಅಥವಾ ಒಣಗಿದ ಬಟ್ಟೆಯಲ್ಲಿ ಸಹ ಕ್ಲೀನಾಗಿ ಒರೆಸ್ಕೊಳ್ಳಿ. ಬೆಳ್ಳುಳ್ಳಿ ನಾವು ಎಷ್ಟು ಸ್ಟಾಕ್ ಮಾಡಿ ಇಡ್ತೇವೆ ಅದನ್ನು ಒರೆಸಿ ಆದ ನಂತರ ಈ ಡಬ್ಬಿಯಲ್ಲಿ ಅದನ್ನು ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಟು ತುಂಬ ದಿನ ಯೂಸ್ ಮಾಡ್ಬೋದು. ಖಂಡಿತ ಈ ಟಿಪ್ಸ್ ನಿಮಗೆ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೀಗೇ ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತೇಳಿ ನಾನು ಕೇಳ್ತೇನೆ ನಿಮ್ಮ ಹತ್ರ. ನೆಕ್ಸ್ಟ್ ಬಂದು ಆಲೂಗಡ್ಡೆದು ಪಲ್ಯ ಮಾಡ್ತೇವೆ. ಒಮ್ಮೊಮ್ಮೆ ಆಲೂಗಡ್ಡೆ ತುಂಬ ಸ್ವೀಟ್ ಇರ್ತದಲ್ವ, ಸ್ವಲ್ಪ ಖಾರದ ಪುಡಿ ಹಾಕಿದರೂ ಸಹ ಒಮ್ಮೊಮ್ಮೆ ಸ್ವೀಟ್ ಆಗ್ತದೆ. ಆ ಟೈಮಲ್ಲಿ ಅದಕ್ಕೆ ಸ್ವಲ್ಪ ಮೊಸರು ಹಾಕಿ, ಇಲ್ಲ ಅಂತ ಹೇಳಿದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿದರೆ ಸಹ ಅಷ್ಟು ಅಂದರೆ ಹೇಳಿದರೆ ಸ್ವೀಟ್ ಬರೋದಿಲ್ಲ, ಕರೆಕ್ಟಾಗಿರ್ತದೆ. ಖಂಡಿತ ಈ ಟಿಪ್ಸ ನೀವು ಯೂಸ್ ಮಾಡಿ ನೋಡಿ, ತುಂಬ ಒಳ್ಳೆಯದಾಗಿ ಬರ್ತದೆ. ಮತ್ತು ಅಂದರೆ ತುಂಬ ಖಾರ ಇದ್ದರೆ ಸಹ ಇದಾಗೋದಿಲ್ಲ, ಅಥವಾ ತುಂಬ ಸ್ವೀಟ್ ಇದ್ದರೂ ಸಹ ಅದು ಬ್ಯಾಲೆನ್ಸ್ ಕರೆಕ್ಟ್ ಆಗ್ತದೆ ಸ್ವಲ್ಪ ಮೊಸರು ಅಥವಾ ನಿಂಬೆಹಣ್ಣಿನ ರಸ ಹಾಕೋದ್ರಿಂದ. ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ ಬಿಗ್ನರ್ಸಿಗಾಗಲಿ ಅಥವಾ ನ್ಯೂ ಮ್ಯಾರಿಡ್ ಅವರಿಗೆ ಸಹ ತುಂಬ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ ನಾನು. ಹಾಗೆಯೇ ಇನ್ನೊಂದು ಅಂತ ಹೇಳಿದರೆ ಪಾಲಕ್ ಸೊಪ್ಪು ನಾವು ಬೇಯಿಸ್ಕೊಂಡಾಗ ಒಮ್ಮೆ ಅದರದ್ದು ಕಲರ್ ಸಹ ಹೋಗ್ತದಲ್ಲ, ಗ್ರೀನ್ ಇರುವುದಿಲ್ಲ. ಆಗ ಎಂತ ಮಾಡಬೇಕು, ಅದನ್ನು ಬೇಯಿಸಿ ಆದ ನಂತರ ಐಸ್ ವಾಟ್ರಲ್ಲಿ ಹಾಕಿಟ್ಕೊಳ್ಬೇಕು ಸ್ವಲ್ಪ ಹೊತ್ತು. ಅಥವಾ ನಿಮ್ಮ ಮನೆಯಲ್ಲಿ ಫ್ರಿಜ್ ಇಲ್ಲ, ಒಬ್ಬೊಬ್ಬರು ಕೇಳ್ತಾರೆ ಫ್ರಿಜ್ ಇಲ್ಲ ನಮ್ಮ ಮನೆಯಲ್ಲಿ ಎಂತ ಮಾಡೋದು ಅಂತೇಳಿ. ಅದಕ್ಕೆ ಸಹ ನೀವು ಬೇಯಿಸ್ಕೊಳ್ಳುವಾಗ ಒಂದು ಚಿಟಿಕೆ ಅಡಿಗೆ ಸೋಡಾನ ಹಾಕಿ ಸಹ ನೀವು ಬೇಯಿಸ್ಕೊಳ್ಬೋದು, ಏನಾಗೋದಿಲ್ಲ. ಕಲರ್ ಸ್ವಲ್ಪ ಸಹ ಇದಾಗೋದಿಲ್ಲ, ಹಾಗೆಯೇ ಗ್ರೀನಾಗಿ ಇರ್ತದೆ. ಖಂಡಿತ ಈ ಟಿಪ್ಸ ಯೂಸ್ ಮಾಡಿ ನೋಡಿ. ಕಾಳುಗಳು ಅಂತೇಳಿದರೆ ರಾಜ್ಮಾ ಅಂಥದ್ದೆಲ್ಲ ಬೇಗ ಬೆಂದು ಬರೋದಿಲ್ಲ, ಕಡಲೆ ಅದೆಲ್ಲ. ಅದಕ್ಕೆ ನೀವು ಒಂದು ವೇಳೆ ನೀವು ರಾತ್ರಿ ನೆನೆಸಿಡೋದು ಮರೆತು ಹೋದರೆ ಬೆಳಿಗ್ಗೆ ಕುದಿಯೋ ನೀರಲ್ಲಿ, ಬಿಸಿ ನೀರಲ್ಲಿ ಅದನ್ನು ಒಂದು 2 ಗಂಟೆ ನೀವು ನೆನೆಸಿಟ್ಕೊಂಡ್ರೆ ಸಾಕು. ಸೇಮ್ ನಾವು ಯಾವಾಗಲೂ ಮಾಡ್ಕೊಳ್ಳೋ ಹಾಗೆ ರೆಸಿಪಿಯನ್ನು ನೀವು ಮಾಡ್ಕೊಳ್ಬೋದು. ಒಂದು 2 ಗಂಟೆ ನೆನೆಸಿಟ್ರೆ ಸಾಕಾಗ್ತದೆ ಬಿಸಿ ನೀರಲ್ಲಿ. ಬಂದು ಈಗ ಮೊಟ್ಟೆ ಬೇಯಿಸ್ಕೊಳ್ಳುವಾಗ ಅದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ. ಕಲ್ಲುಪ್ಪು ಹಾಕೋದ್ರಿಂದ ಆ ಸಿಪ್ಪೆ ಬೇಗ ನಮಗೆ ಓಪನ್ ಮಾಡಲಿಕ್ಕೆ ಆಗ್ತದೆ. ಈ ಟಿಪ್ ತುಂಬ ಜನರಿಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಆ ನಂತರ ಹೂಕೋಸು ನಾವು ಬೇಯಿಸ್ಕೊಳ್ಳುವಾಗ ಒಂಥರ ಸ್ಮೆಲ್ ಬರ್ತದಲ್ಲ, ಆ ಸ್ಮೆಲ್ ಬರಬಾರ್ದು ಅಂತ ಹೇಳಿದರೆ ನೀವು ಒಂದು ಬ್ರೆಡ್ ಪೀಸನ್ನು ಅದರಲ್ಲಿ ಹಾಕ್ಕೊಳ್ಳಿ ನೀವು. ಅಂದರೆ ಆ ಸ್ಮೆಲ್ಲೆಲ್ಲ ಬ್ರೆಡ್ ಎಳ್ಕೊಳ್ತದೆ, ಆಗ ನಿಮಗೆ ಹೂಕೋಸಲ್ಲಿ ಸ್ಮೆಲ್ ಬರೋದಿಲ್ಲ. ತರಕಾರಿ ಗ್ರೇವಿ ಎಲ್ಲ ಮಾಡ್ಕೊಳ್ಳುವಾಗ ನೀವು ಸ್ವಲ್ಪ ಸಕ್ಕರೆ ಅದಕ್ಕೆ ಹಾಕಿದರೆ ಕಲರ್ ಸಹ ಚೆನ್ನಾಗಿ ಬರ್ತದೆ ಮತ್ತು ಟೇಸ್ಟ್ ಸಹ ಸೂಪರಾಗಿರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ಗುಲಾಬ್ ಜಾಮೂನ್ ಮಾಡ್ಕೊಳ್ಳುವಾಗ ಕೆಲವೊಬ್ಬರು ಹೇಳ್ತಾರೆ ಗುಲಾಬ್ ಜಾಮೂನು ಅಂದರೆ ಹೊರಗಡೆಯಿಂದ ಇದಾಗ್ತದೆ, ಒಳಗಡೆ ಬೆಂದಿರುವುದಿಲ್ಲ. ಗುಲಾಬ್ ಜಾಮೂನ್ ಮಾಡ್ಕೊಳ್ಳುವಾಗ ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲಿ ನಾವು ಅದನ್ನು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ತೇವಲ್ಲ, ಮೀಡಿಯಮ್ ಫ್ಲೇಮಲ್ಲಿಯೇ ಮಾಡ್ಕೊಳ್ಬೇಕು, ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಇನ್ನು ಕೆಲವೊಂದು ನಾವು ಸ್ನ್ಯಾಕ್ಸ್ ಮಾಡ್ತೇವಲ್ವ, ಈಗ ಎಣ್ಣೆಯಲ್ಲಿ ಫ್ರೈ ಮಾಡಿ ಅಂಥದ್ದೆಲ್ಲ ಸ್ನ್ಯಾಕ್ಸು ಅಂದರೆ ಶಂಕರ ಪೋಳೆ ಥರ ಎಲ್ಲ ಮಾಡ್ತಾರಲ್ಲ, ಅಂದರೆ ಇದು ನಾರ್ತಲ್ಲೆಲ್ಲ ತುಂಬ ಅದು ಮಟ್ರಿ ಅಂತೇಳಿ ಎಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡ್ಕೊಳ್ಳೋದಿದ್ರೆ ಆ ಹಿಟ್ಟಿಗೆ, ಅಂದರೆ ನಾವು ಮೈದಾ ಹಿಟ್ಟಲ್ಲಿಯೇ ಮಾಡ್ಕೊಳ್ಳೋದಲ್ವ, ಮೈದಾ ಹಿಟ್ಟಲ್ಲಿ ಮಾಡ್ಕೊಳ್ಳುವಾಗ ಅದಕ್ಕೆ ಸ್ವಲ್ಪ ಮೊಸರು ಮತ್ತು ಕಾಯಿಸಿದ ತುಪ್ಪನ ಅದಕ್ಕೆ ಹಾಕ್ಕೊಂಡು ಹಿಟ್ಟನ್ನು ಅಂದರೆ ಕಾಯಿಸಿದು ಇದು ತುಪ್ಪ ಹಾಕಿದ ನಂತರ ಅದಕ್ಕೆ ಸ್ವಲ್ಪ ಬಿಸಿನೀರು ಸಹ ಆ್ಯಡ್ ಮಾಡಬೇಕು. ಸ್ವಲ್ಪ ಬಿಸಿನೀರು ಹಾಕಿ ನೀವು ಹಿಟ್ಟನ್ನು ಕಲಿಸ್ಕೊಂಡ್ರೆ ಅದು ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು ಅಂತೇಳಿ. ಇನ್ನೂ ಅದು ಶಂಕರ ಪೊಳಕಿಂತ ತುಂಬ ಕ್ರಿಸ್ಪಿಯಾಗಿ ಬರ್ತದೆ, ಮತ್ತು ಬೇಗ ಸ್ಮೂತ್ ಆಗೋದಿಲ್ಲ. ನೀವು ಮಾಡಿ ನೋಡಿ. ನೀವು ಇದು ಕಾಫಿ ಕಪ್ಪಲ್ಲಿ ಅಥವಾ ಟೀ ಕಪ್ಪಲ್ಲಿ ನಮಗೆ ಈಗ ಟೀದು ಕಲೆ ಬೀಳ್ತದೆ ಅಥವಾ ಕಾಫಿದು ಕಲೆ ಬೀಳ್ತದಲ್ಲ, ಆಗ ನೀವು ಎಂತ ಮಾಡಿ ಹೇಳಿ ಕ್ಲೀನಾಗಿ ತೊಳೀರಿ, ಹೋಗುದಿಲ್ಲ ಅಂತ ಹೇಳಿದರೆ ಈಗ ಸೋಡಾ ಸಿಗ್ತದಲ್ಲ, ನಾವು ಕುಡಿತೇವೆ ಸೋಡಾ, ಯಾವುದೇ ಥರದ್ದು ಸೋಡಾ ಆಗ್ಬೋದು. ನೀವು ಅದನ್ನು ಕಾಫಿ ಮಗ್ಗಲ್ಲಿ ಹಾಕಿ ಸ್ವಲ್ಪ ಹೊತ್ತು ಒಂದು 2 ತಾಸು ತನಕ ನೀವು ಹಾಗೇ ಬಿಟ್ಬಿಡಿ. ಅದರ ನಂತರ ನೋಡಿ ಅದರಲ್ಲಿರುವಂಥ ಕಲೆ ಸಹ ಮಾಯ ಆಗಿ ಹೋಗ್ತದೆ. ಈ ಟಿಪ್ ತುಂಬ ಜನರಿಗೆ ಸಹ ಯೂಸ್ಫುಲ್ ಆಗಿದೆ ಅಲ್ವಾ? ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು. ಮತ್ತೆ ಹಸಿಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿದ ನಂತರ ಕೈಯೆಲ್ಲ ಉರಿ ಬರ್ತದಲ್ಲ, ಅಂದರೆ ಬೆರಳೆಲ್ಲ ಉರಿ ಬರ್ತದೆ. ಆ ಟೈಮಲ್ಲಿ ಅದಕ್ಕೆ ಸಹ ನಾನು ಕೆಲವೊಂದು ಟಿಪ್ಸ್ ಹೇಳಿದ್ದೇನೆ. ಇದು ಬಿಗ್ನರ್ಸಿಗೆ ಅಥವಾ ಹಾಲು ಉಂಟಲ್ಲ, ಅದರಲ್ಲಿ ಕೈ ಹಾಕಿ ಅದಕ್ಕೆ ಸ್ವಲ್ಪ ಸಕ್ಕರೆ ಸಹ ಹಾಕ್ಕೊಳ್ಳಿ. ಹಾಗೆಯೇ ಈ ಬೆರಳನ್ನು ಅದರಲ್ಲಿ ನೆನೆಸಿಟ್ಕೊಳ್ಳಿ, ಉರಿ ಕಮ್ಮಿ ಆಗ್ತದೆ. ನಂತರ ಚೀಸೆಲ್ಲ ನಾವು ಈಗ ಗ್ರೇಟ್ ಮಾಡ್ತೇವಲ್ವ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಚೀಸೆಲ್ಲ ಸಿಕ್ಕಾಕೊಂಡಿರ್ತದೆ. ಕ್ಲೀನಾಗಿ ತೊಳೆದ್ರೂ ಸಹ ಒಮ್ಮೊಮ್ಮೆ ಹೋಗುವುದಿಲ್ಲ. ಆಗ ನೀವು ಆಲೂಗಡ್ಡೆಯನ್ನು ಅದರಲ್ಲಿ ಸ್ವಲ್ಪ ತುರಿದು ನೋಡಿ, ಆಗ ಚೀಸೆಲ್ಲ ಹೊರಟು ಹೋಗ್ತದೆ, ಕ್ಲೀನಾಗಿ ಸಹ ಇರ್ತದೆ ಅದು. ಒಮ್ಮೆ ಅರ್ಜೆಂಟಲ್ಲಿ ಇರುವಾಗ ಪರ್ಸ್ ಏನಾದರೂ ಹಿಡ್ಕೊಂಡು ನಾವು ಕಿಚನಲ್ಲೆಲ್ಲ ಇದ್ದರೆ ಎಗ್ ಅಂದರೆ ಮೊಟ್ಟೆ ಒಡೆದು ಪರ್ಸ್ ಮೇಲೆ ಬಿದ್ದರೆ ಅದು ಸ್ವಲ್ಪ ಸ್ಮೆಲ್ಲೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ. ಅದಕ್ಕೆ ನೀವೆಂತ ಮಾಡಿ ಹೇಳಿದರೆ ಪರ್ಸ್ ಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು, ಪುಡಿ ಉಪ್ಪು. ಪುಡಿ ಉಪ್ಪು ಹಾಕಿ ಟಿಶ್ಯೂ ಪೇಪರಲ್ಲಿ ಒರೆಸಿ ತೆಗೀರಿ. ಟಿಶ್ಯೂ ಪೇಪರ್ ಇಲ್ಲ ಹೇಳಿದರೆ ಒಣಗಿದ್ದು ಬಟ್ಟೆ ಇರ್ತದಲ್ಲ, ಆ ಬಟ್ಟೆಯಿಂದನೇ ಒರೆಸು ತೆಗೀರಿ, ಸ್ವಲ್ಪ ಹೊತ್ತು ಬಿಟ್ಬಿಡಿ. ಹಾಗೆಯೇ ಅದರಲ್ಲಿ ಕಲೆ ಸಹ ಇರುವುದಿಲ್ಲ ಮತ್ತು ಸ್ಮೆಲ್ ಸಹ ಬರುವುದಿಲ್ಲ ಇದರಿಂದ, ಹೀಗೆ ಮಾಡೋದ್ರಿಂದ. ಈಗ ನಾವು ಒಮ್ಮೊಮ್ಮೆ ತುಂಬ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಥವಾ ಹಸಿಮೆಣಸಿನ್ಕಾಯಿ ಪೇಸ್ಟು, ನೀರುಳ್ಳಿ ಪೇಸ್ಟು ಹಾಗೆಲ್ಲ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ತೇವೆ. ಒಮ್ಮೊಮ್ಮೆ ಅದು ಬೂಸ್ಟ್ ಹಿಡಿದಾಗೆ ಸಹ ಆಗ್ತದೆ. ಅದಕ್ಕೆ ನೀವು ಎಂತ ಮಾಡಿ ಹೇಳಿದರೆ ಒಂದು ಚಮಚ ಬಿಸಿ ಎಣ್ಣೆಯನ್ನು ಅದಕ್ಕೆ ಮಿಕ್ಸ್ ಮಾಡಿ ಮತ್ತು ಹೊರಗಡೆ ಇಡಿ ಸ್ವಲ್ಪ ಹೊತ್ತು. ಬಿಸಿ ಎಣ್ಣೆ ಹಾಕಿರ್ತೇವಲ್ವ, ಅದು ಆರಿದ ನಂತರ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ಹಾಗೆಯೇ ನೀವು ಅದಕ್ಕೆ ಸ್ವಲ್ಪ ಉಪ್ಪು ಸಹ ಹಾಕಿ ಇಟ್ಕೊಳ್ಬೋದು. ಆದರೆ ಗ್ರೇವಿ ಎಲ್ಲ ಮಾಡ್ಕೊಳ್ಳುವಾಗ ಸ್ವಲ್ಪ ಉಪ್ಪು ನೋಡಿಕೊಂಡು ನೀವು ಆ್ಯಡ್ ಮಾಡಬೇಕಾಗ್ತದೆ. ಉಪ್ಪು ಹಾಕಿದರೂ ಸಹ ಹಾಳಾಗೋದಿಲ್ಲ, ಎಣ್ಣೆ ಹಾಕಿದರೂ ಸಹ ಹಾಳಾಗೋದಿಲ್ಲ. ಈ ಟಿಪ್ಸ್ ತುಂಬ ತುಂಬ ಯೂಸ್ಫುಲ್ ಆಗಿದೆ, ಖಂಡಿತ ಟ್ರೈ ಮಾಡಿ ನೋಡಿ.
ಹಬ್ಬದ ಟೈಮಲ್ಲಿ ಮನೆಯಲ್ಲಿ ತುಂಬ ಕೆಲಸ ಇರ್ತದಲ್ಲ, ನೀವು ಈಗ ಡ್ರೈ ಫ್ರೂಟ್ಸ್ ಎಲ್ಲ ನಮಗೆ ಪಾಯಸಕ್ಕೆ ಆಗಲಿ ಅಥವಾ ಎಂಥ ಸ್ವೀಟಿಗೆ ಅಥವಾ ಯಾವುದಾದ್ರೂ ಒಂದು ಪಲ್ಯಕ್ಕೆ ನಮಗೆ ಗೇರು ಬೀಜ ಅಂಥದ್ದೆಲ್ಲ ಬೇಕಾಗ್ತದೆ. ಈಗ ಟೈಮ್ ಸೇವ್ ಮಾಡಬೇಕಂತೇಳಿದರೆ ನಮಗೆ ಅಡುಗೆ ಬೇಗ ಆಗಬೇಕು, ಟೈಮ್ ಸೇವ್ ಆಗಬೇಕಂತೇಳಿದರೆ ಈ ಡ್ರೈ ಫ್ರೂಟ್ಸ್ ಎಲ್ಲ ಮೊದಲೇ ನೀವು ಕಟ್ ಮಾಡಿ ಇಟ್ಕೊಂಡ್ಬಿಡಿ, ಮತ್ತೆ ನೀವು ಪಾಯಸ ಮಾಡುವಾಗ ಅದನ್ನು ಆ್ಯಡ್ ಮಾಡ್ಬೋದು. ಇನ್ನೊಂದಂತೇಳಿ, ಇದು ನಾನು ಬಿಗ್ನರ್ಸಿಗೆ ಹೇಳ್ತಾ ಇರೋದು. ಇನ್ನೊಂದಂತೇಳಿದರೆ ನೀವು ಈಗ ಅನ್ನ ಸಾರು ಅಥವಾ ಪಲ್ಯ ಸಾರು ಬೇಗ ಆಗಬೇಕು ನಿಮಗೆ ಅಂತೇಳಿದರೆ ಕುಕ್ಕರಲ್ಲಿ ಬೇಳೆನ ಇಟ್ಟು ಅದರೊಳಗಡೆ ಒಂದು ಪಾತ್ರೆಯಲ್ಲಿ ನಿಮಗೆ ಪಲ್ಯಕ್ಕೆ ಯಾವ ತರಕಾರಿ ಬೇಕು ಅದನ್ನು ಇಟ್ಟು ಸಹ ನೀವು ಕುಕ್ಕರಲ್ಲಿ ಒಂದೇ ಸಲ ನೀವು ವಿಸಿಲ್ ತರಿಸ್ಕೊಳ್ಬೋದು. ಹಾಗೆಯೇ ನೋಡಿ, ಅದು ಆ ಎರಡು ಒಟ್ಟಿಗೆ ಆಗ್ತದೆ. ಮತ್ತು ಒಂದು ನೀವು ಒಗ್ಗರಣೆ ಹಾಕಿದರೆ, ಪಲ್ಯಕ್ಕೆ ಒಗ್ಗರಣೆ ಹಾಕಿದರೆ ಪಲ್ಯ ರೆಡಿ ಮಾಡ್ಕೊಳ್ಬೋದು. ಬೇಳೆ ಸಾರಿಗೆ ಒಂದು ಒಗ್ಗರಣೆ ಹಾಕಿದರೆ ಬೇಳೆ ಸಾರು ಸಹ ರೆಡಿ ಆಗ್ತದೆ. ನಿಮಗೆ ಟೈಮ್ ಸಹ ಸೇವ್ ಆಗ್ತದೆ, ಕೆಲಸ ಸಹ ಬೇಗ ಆಗ್ತದೆ. ಇಲ್ಲಿ ನಾನು ಇದು ಸಹ ಟಿಪ್ಸ್ ನಿಮ್ಗೆ ಹೇಳಿದ್ದೇನೆ, ಆದರೂ ಸಹ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಬಿಗ್ನರ್ಸಿಗೆ ಅಂತೇಳಿ. ಈರುಳ್ಳಿ ಫ್ರೈ ಮಾಡ್ಕೊಳ್ಳುವಾಗ ಯಾವಾಗಲೂ ಸ್ವಲ್ಪ ಸಕ್ಕರೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಗ್ರೇವಿ ಟೇಸ್ಟ್ ಸಹ ಆಗಿ ಬರ್ತದೆ ಮತ್ತು ಕಲರ್ ಸಹ ಸೂಪರಾಗಿರ್ತದೆ. ಇದು ಎಲ್ಲರಿಗೂ ಸಹ ಗೊತ್ತಿರ್ಬೋದು. ಇನ್ನು ನೂಡಲ್ಸ್ ಸಹ ನೀವು ಬೇಯಿಸ್ಕೊಳ್ಳುವಾಗ ಅದಕ್ಕೆ ಉಪ್ಪು ಮತ್ತು ಎಣ್ಣೆನ ಹಾಕಿ ಬೇಯಿಸ್ಕೊಳ್ಳಿ. ಬೆಂದಾದ ನಂತರ ಅದು ತಣ್ಣೀರಲ್ಲಿ ಹಾಕ್ಕೊಳ್ಳಿ, ಆಗ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಅದು ನೂಡಲ್ಸು ಅಂದರೆ ಸ್ವಲ್ಪ ಬಿಡಿ ಬಿಡಿಯಾಗಿಯೇ ಇರ್ತದೆ, ತಿನ್ನಲಿಕ್ಕೆ ಸಹ ಒಳ್ಳೆಯದಾಗ್ತದಲ್ವ. ಬಿಡಿ ಬಿಡಿಯಾಗಿದೆ, ಅಂಟಂಟಾಗಿದೆ ತಿನ್ನಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಈ ಟಿಪ್ಸ್ ನೀವು ಯೂಸ್ ಮಾಡಿ ನೋಡಿ. ಬಟಾಣಿ ಒಮ್ಮೆ ತುಂಬ ತರ್ತೇವೆ, ಅದನ್ನು ಸ್ಟಾಕ್ ಮಾಡಿ ಅಂದರೆ ಫ್ರಿಜ್ಜಲ್ಲಿ ಅಥವಾ ಫ್ರೀಜರಲ್ಲಿ ಇಟ್ಕೊಳ್ಬೇಕು. ಫ್ರಿಜ್ಜಲ್ಲಿ ಅಲ್ಲ, ಫ್ರೀಜರಲ್ಲಿ ಇಟ್ಕೊಳ್ಬೇಕಾಗ್ತದಲ್ಲ. ಆಗ ನೀವೊಂದು ಕಂಟೈನರಲ್ಲಿ ಸಹ ಹಾಕಿಟ್ಕೊಳ್ಬೋದು, ಇಲ್ಲ ಅಂತೇಳಿ ಬ್ಯಾಗ್ ಸಿಗ್ತದಲ್ಲ ಒಂದು, ಅದರಲ್ಲಿ ಹಾಕಿ ನೀವು ಫ್ರೀಜರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈ ಥರದ್ದು ಗ್ರೇವಿ ನಾವು ಮಾಡ್ಕೊಳ್ಳುವಾಗ, ಅಂದರೆ ಫಿಶ್ ಆಗಲಿ, ಚಿಕನ್ ಆಗಲಿ, ಮಟನ್ ಆಗಲಿ ಅಥವಾ ತರಕಾರಿದೇ ಗ್ರೇವಿ ನಾವು ಮಾಡ್ಕೊಳ್ಳೋದಿದ್ರೆ, ಈಗ ಒಲೆ ಮೇಲೆ ನಾವು ಕುದಿ ಬರಲಿಕ್ಕೆ ಇಡ್ತೇವಲ್ವ, ಆಗ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು ಅದನ್ನು. ಆ ಥರ ಮಿಕ್ಸ್ ಮಾಡ್ತಾ ಇದ್ದರೆ ಗ್ರೇವಿ ಟೇಸ್ಟಿಯಾಗಿ ಸಹ ಬರ್ತದೆ, ದಪ್ಪಾಗಿ ಸಹ ಬರ್ತದೆ. ಅಂದರೆ ಅದು ಕುದಿ ಬಂದು ಬಂದು, ಅಂದರೆ ನಾವೀಗ ಮಿಕ್ಸ್ ಮಾಡ್ತಾ ಇಲ್ಲ ಅಂತೇಳಿದರೆ ಕುದಿ ಬಂದು ಬಂದು ಅದು ಒಂಥರ ಒಡೆದಾಗೆ ಆಗ್ತದೆ. ಅದಕ್ಕೇ ಅದು ತುಂಬ ಟೇಸ್ಟಾಗಿ ಮತ್ತು ತೆಳುವಾಗಿ ಬರ್ತದೆ. ಅದಕ್ಕೋಸ್ಕರ ನೀವು ಗ್ರೇವಿ ಮಾಡ್ಕೊಳ್ಳುವಾಗ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇರಿ. ಅಂದರೆ ನಾವು ಮೀನು ಹಾಕಿದ ನಂತರ ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಮೀನಿದು ಗ್ರೇವಿ ಮಾಡೋದಿದ್ದರೆ ಮೀನು ಹಾಕೋಕ್ಕಿಂತ ಮೊದಲು ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾಯಿರಿ. ನಂತರ ಫಿಶ್ ಹಾಕಿ. ತರಕಾರಿ ಆದರೆ ತೊಂದರೆ ಇಲ್ಲ, ಯಾವುದೇ ಥರದ್ದು ಗ್ರೇವಿ ಮಾಡೋದಿದ್ರೂ ಸಹ ನೀವು ಆ ಥರ ಮಾಡ್ಕೊಳ್ಬೋದು. ಇನ್ನು ಇದು ಒಣ ದ್ರಾಕ್ಷಿ ಸಹ ನಾವು ಸ್ಟೋರ್ ಮಾಡಿ ಇಟ್ಕೊಳ್ತೇವಲ್ವ, ನಮಗೆ ಈಗ ಇದು ಪಾಯಸಕ್ಕಾಗಲಿ ಎಂಥದಕ್ಕಾದರೂ ಬೇಕಂತೇಳಿದರೆ ಒಂದು 15 ನಿಮಿಷ ಮೊದಲೇ ಹೊರಗಡೆ ತೆಗೆದು ಇಟ್ಕೊಂಡು ನೀವು ಅದನ್ನು ತೊಳೆದು ನಂತರ ನೀವು ಯೂಸ್ ಮಾಡ್ಕೊಳ್ಳಿ. ಇನ್ನು ಮಟನ್ ಗ್ರೇವಿ ಎಲ್ಲ ತುಂಬ ಟೇಸ್ಟಿಯಾಗಿ ಬರಬೇಕು, ಬೇಗ ಬೇಯಬೇಕಂತೇಳಿದರೆ ಅದಕ್ಕೆ ಇದು ಪಪ್ಪಾಯಿ ಉಂಟಲ್ಲ, ಹಸಿ ಪಪ್ಪಾಯಿ ಪೀಸನ್ನು ಸ್ವಲ್ಪ ಅದಕ್ಕೆ ಪೇಸ್ಟನ್ನು ಅದಕ್ಕೆ ಆ್ಯಡ್ ಮಾಡಿ ಮ್ಯಾರಿನೇಟ್ ಮಾಡಿ ಇಡಬೇಕು ಒಂದು 15 ನಿಮಿಷ. ಅದರ ನಂತರ ನೀವು ಆ ಗ್ರೇವಿಯನ್ನು ರೆಡಿ ಮಾಡ್ಕೊಳ್ಬೇಕು. ಮಾತ್ರ ಇದೊಂದು ನೀವು ಪ್ರೆಗ್ನೆಂಟ್ ಲೇಡಿ ಅವರಿಗೆಲ್ಲ ಕೊಡಲಿಕ್ಕೆ ಹೋಗಬೇಡಿ, ಅವರೆಲ್ಲ ತಿನ್ನಬಾರ್ದು ಪಪ್ಪಾಯ ಎಲ್ಲ.
ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಅವರಿಗೆ ತಿನ್ನೋದಿದ್ದರೆ ನೀವು ಅದನ್ನೆಲ್ಲ ಆ್ಯಡ್ ಮಾಡಬೇಡಿ, ಹಾಗೆಯೇ ನೀವು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಬೋದು. ಈಗ ಮೊಸರು ಹೆಪ್ಪಾಕ್ಲಿಕ್ಕೆ ನಮಗೆ ಮಜ್ಜಿಗೆ ಅಂಥದ್ದೆಲ್ಲ ಬೇಕಾಗ್ತದಲ್ವ. ಮಜ್ಜಿಗೆ ಇಲ್ಲ ಅಂತೇಳಿದರೆ ಟೆನ್ಷನೇ ಮಾಡ್ಕೊಳ್ಬೇಡಿ. ಹಾಲು ಬಿಸಿ ಇರುವಾಗಲೇ ಹಸಿಮೆಣಸಿನ್ಕಾಯಿ ತೊಟ್ಟು ಉಂಟಲ್ಲ, ಅದನ್ನು ಹಾಕಿ ನೀವು ಒಂದು 4ರಿಂದ 5 ಗಂಟೆ ಆದರೂ ನೀವು ಹಾಗೆಯೇ ಬಿಟ್ಬಿಡಿ, ಮೊಸರು ರೆಡಿಯಾಗಿರ್ತದೆ. ಖಂಡಿತ ಈ ಟಿಪ್ಸ್ ಯೂಸ್ಫುಲ್ ಆಗಿದೆ, ಟ್ರೈ ಮಾಡಿ ನೋಡಿ. ನೀವು ಗ್ರೇವಿ ಅಥವಾ ಪಲ್ಯ ಮಾಡ್ಕೊಳ್ಳುವಾಗ ಒಮ್ಮೊಮ್ಮೆ ಮರ್ತೇ ಹೋಗ್ತದಲ್ಲ, ಅದು ಬಿಸಿಗಿಟ್ಟಿದ್ರೆ ಅದು ಒಮ್ಮೊಮ್ಮೆ ಕರಟಿ ಹೋಗ್ತದೆ, ವಾಸನೆ ಬರ್ತದೆ. ಆ ಟೈಮಲ್ಲಿ ಮೊಸರು ಹಾಕಿ ನೀವು ಮಿಕ್ಸ್ ಮಾಡಿ ನೋಡಿ, ಅದರಲ್ಲಿ ಸ್ವಲ್ಪ ಸಹ ವಾಸನೆ ಬರೋದಿಲ್ಲ. ನೀವು ಪಲ್ಯನ ಆರಾಮಲ್ಲಿ ಅದನ್ನು ತಿನ್ಬೋದು. ಇರುವ ಗ್ಲಾಸ್ ಆಗಲಿ ಗಾಜಿನ ಬಾಟ್ಲ್ ಆಗಲಿ ತುಂಬ ಗಲೀಜಾಗಿರ್ತದಲ್ವ, ಅದು ಕ್ಲೀನ್ ಮಾಡಲಿಕ್ಕೆ ಕಷ್ಟ ಅಂತ ಹೇಳುವಾಗ ಟೀದು ಡಿಕಾಕ್ಷನಲ್ಲಿ ಸ್ವಲ್ಪ ಸೋಪ್ ಇದು ಲಿಕ್ವಿಡ್ ಅದನ್ನು ಮಿಕ್ಸ್ ಮಾಡಿ ಆ ಗ್ಲಾಸ್ ಅಥವಾ ಬಾಟ್ಲು ಅಂಥದ್ದೆಲ್ಲ ನೀವು ಕ್ಲೀನ್ ಮಾಡ್ಬೋದು. ತುಂಬ ಕ್ಲೀನಾಗಿ ನೀಟಾಗಿ ಬರ್ತದೆ ನೋಡಿ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಇಷ್ಟೆಲ್ಲ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಇದು ತುಂಬ ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ ನಾನು ನಿಮಗೆ ಕುಕಿಂಗ್ ಟಿಪ್ಸ್ ಶೇರ್ ಮಾಡಿದ್ದೇನೆ. ಇದು ಬಿಗ್ನರ್ಸಿಗೆ ಅವರಿಗೆಲ್ಲ ತುಂಬ ಯೂಸ್ಫುಲ್ ಆಗಿದೆ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.